ಹಲೋ ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನಿಲ್ಲಿ ನಿಮಗೆ ಸಕ್ಕರೆ ಹಚ್ಚು ಮಾಡೋದು ಹೇಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲದ ಜೊತೆಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಪಾವು ಸಕ್ಕರೆನ ತೊಗೊಂಡಿದ್ದೀನಿ, ಸಾಕು, ಅದರಲ್ಲೇ ತುಂಬ ಮನೆಗಾಗೋಷ್ಟು ಸಾಕಾಗುತ್ತೆ. ಈಗ ಅದ್ರ ಜೊತೆಗೆ ಎರಡೂವರೆ ಕಪ್ಪು ನಾನು, ಅಂದರೆ ನಾವು ಪಾವಲ್ಲಿ ತೊಗೊಂಡಿರೋದ್ರಿಂದ ಪಾವಳತೆ ಏನಿರುತ್ತೆ ಅದರಲ್ಲಿ ಎರಡೂವರೆ ನೀರು ಹಾಕಿ ಅದನ್ನು ಕರಗಿಸ್ಕೋಬೇಕು ಚೆನ್ನಾಗಿ. ನಾವು ಹಾಗೆ ಸೌಟು ಆಡಿಸ್ತಾ ಅದನ್ನು ಕರಗಿಸ್ಕೊಂಡು, ಅಥವಾ ಟೈಮ್ ಇದ್ದರೆ ಕರ್ಗೋಕೆ ಬಿಡ್ಬೋದು. ನನಗಿವಾಗ ಟೈಮ್ ಇರಲಿಲ್ಲ. ನಾನು ಅವತ್ತೇ ಹೇಳ್ದಂಗೆ ನಮ್ಗೆ ಇವತ್ತು ಮನೆ ದೇವ್ರಿಗೆ ಹೋಗೋ ಪ್ರೋಗ್ರಾಮ್ ಇತ್ತು. ಅಲ್ಲಿಂದ ಬಂದು ನಾನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೋಸ್ಕರ. ಅರ್ಜೆಂಟ್ ಕೂಡ ಇತ್ತು, ಮತ್ತು ನಮಗೆ ನಾಳೆ ಒಂದೇ ದಿವಸ ಇರೋದ್ರಿಂದ ಗ್ಯಾಪ್ ಇರಲ್ಲ, ಅದನ್ನು ಸ್ವಲ್ಪ ಬಿಸಿಲಲ್ಲಿ ಸ್ವಲ್ಪ ಡ್ರೈ ಮಾಡಬೇಕಾಗುತ್ತೆ. ಹಾಗಾಗಿ ಮುಗಿಸಿಟ್ಬಿಡೋಣ ಅಂತ ನೋಡಿ ಇವಾಗ ನಾವು ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಸಕ್ಕರೆನಲ್ಲಿ ಗಲೀಜಿರುತ್ತೆ, ಮತ್ತು ಅದು ಸಕ್ಕರೆ ಹಚ್ಚು ಬಿಳಿಯಾಗಿ ಬ್ರೈಟಾಗಿ ಬರಬೇಕು ನಮಗೆ ಅಂತಂದರೆ ನಾವು ಈ ಥರ ಒಂದೆರಡು ಸರಿ ಮಾಡ್ಕೋಬೇಕು. ಮುಂಚೆ ಎಲ್ಲ ನಮ್ಮ ಅತ್ತೆ ಹೇಳ್ತಾಯಿದ್ರು, ತುಂಬ ಐದಾರು ಸರಿ ಈ ಥರ ಮಾಡ್ಕೊಳ್ತಾ ಇದ್ರಂತೆ. ನೋಡಿ, ಅದು ಒಂದು ಕುದಿ ಬಂದು ಮೊಸರೆಲ್ಲ ನಮಗೆ ಹೇಗೆ ಕೆನೆ ಗಂಟು ಗಂಟು ಥರ ಬಂತು. ಅದರಲ್ಲಿ ಅದರಲ್ಲಿ ಸಕ್ಕರೆಯಲ್ಲಿ ಏನಿರುತ್ತೆ ಆ ಕಪ್ಪು ಗಲೀಜು ಹೋಗುತ್ತೆ. ಬಟ್ ನಮ್ಮ ಮನೆ ಸಕ್ಕರೆ ಇದು ಪಾಕೆಟಲ್ಲಿ ಬರೋ ಸಕ್ಕರೆ ಇರೋದ್ರಿಂದ ಚೆನ್ನಾಗೇ ಇತ್ತು, ಹಂಗಾಗಿ ಗಲೀಜು ಬಂದಿಲ್ಲ. ಆದರೂ ನಾನು ಅತ್ತೆ ಹೇಳಿದ್ರು ಅಂತ ಎರಡು ಸರಿ ನಾನು ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ಬಿಳೆ ಬಟ್ಟೆನಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಬಿಳಿ ಬಟ್ಟೆಯಲ್ಲಿ ಅದನ್ನು ಸೋಸ್ಕೊಂಡ್ಮೇಲೆ ನಾನು ನೋಡಿ ಗಲೀಜು ಏನು ಕಾಣಿಸ್ತಾ ಇಲ್ಲ. ಇದು ಬಿಳಿ ಏನಿದೆ ಆ ಜಾಗದಲ್ಲಿ ಕಪ್ಪಗೆ ಬರ್ತಾ ಇತ್ತು. ನಾನು ಮೊದಲು ಮಾಡುವಾಗ ಹಾಗೆ ಇರ್ತಾ ಇತ್ತು. ಇವಾಗ ನಮಗೆ ಪ್ಯೂರಿಟಿ ಇರೋ ಸಕ್ಕರೆ ಸಿಗೋದ್ರಿಂದ ಅಷ್ಟೊಂದು ಗಲೀಜು ಕಾಣಿಸಲ್ಲ, ಕ್ಲೀನಾಗೇ ಬರ್ತಾ ಇದೆ. ಆದರೂ ನಮಗೆ ಬ್ರೈಟಾಗಿ ಬರಬೇಕು ಸಕ್ಕರೆ ಹೆಚ್ಚು ಅಂದರೆ ನಾವು ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ತುಂಬ ಬ್ರೈಟಾಗಿ ಕಾಣಿಸುತ್ತೆ ನಿಮಗೆ. ಫೈನಲ್ಲಾಗಿ ನಾನು ಔಟ್ಪುಟ್ ತೋರಿಸುವಾಗ ಗೊತ್ತಾಗುತ್ತೆ ಸಕ್ಕರೆ ಹಚ್ಚು ಹೇಗೆ ಬ್ರೈಟಾಗಿ ಬಂದಿತ್ತು ಅಂತ. ಅದನ್ನು ಸೋಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಸೋಸ್ಕೊಂಡಿದ್ದಾಯಿತು, ಅದು ಪೂರ್ತಿ ಹಾಕ್ಕೊಂಡು. ಇವಾಗ ಅದನ್ನು ಮತ್ತೆ ಇನ್ನೊಂದು ಸತಿ ಒಲೆ ಮೇಲೆ ಇಡಬೇಕು ಅದನ್ನು ಕಾಯೋದಕ್ಕೆ. ಏಕೆಂದರೆ ಅದು ನಮಗೆ ಸಕ್ಕರೆ ಪಾಕಕ್ಕೆ ತುಂಬ ಕುದಿಬೇಕಾಗಿರೋದ್ರಿಂದ ನಾವು ಅದನ್ನು ಕಾಯಿ ಎಷ್ಟು ಸರಿ ಕಾಯಿಸಿದ್ರು ಏನು ತೊಂದರೆ ಇಲ್ಲ. ಇವಾಗ ಎರಡನೇ ಸರಿ ಕುದೀತಾ ಇದೆ ಅದು. ಈಗ ಮತ್ತೆ ಏನು ಮಾಡ್ತೀವಿ, ಹಾಲನ್ನು ಹಾಕ್ತಾಯಿದ್ದೀವಿ. ಸ್ವಲ್ಪ ಹಸಿ ಹಾಲು, ಕಾಯಿಸದೇ ಇರೋ ಹಾಲಿದು, ಅದನ್ನು ಸ್ವಲ್ಪ ಹಾಕಬೇಕು. ಅದು ಅಷ್ಟೇ, ಅಂದರೆ ಅದರಲ್ಲಿರೋ ಕೊಳೆ ಅಂಶನೆಲ್ಲ ತಕ್ಕೊಂಡು ಬರುತ್ತೆ ಅಂತ ಹಿಂದೆ ಹೀಗೆ ಮಾಡ್ತಾಯಿದ್ರಂತೆ. ಆವಾಗ ಸಕ್ಕರೆ ತುಂಬ ಡಿಮ್ ಕಲರ್ ಬರ್ತಾ ಇತ್ತಲ್ಲ, ಆವಾಗ ಬ್ರೈಟಾಗಿ ಬರ್ತಾ ಇರಲಿಲ್ಲ ಸಕ್ಕರೆ ಹಚ್ಚು, ಅದು ಒಂಥರ ಕಲರ್ ಡಿಮ್ ಆಗ್ತಾ ಇತ್ತು. ಬ್ರೈಟಾಗಿ ಬರಬೇಕಂತ ಒಂದು ನಾಲ್ಕೈದು ಸರ್ತಿ ಈ ಥರ ಮಾಡೋರು. ಇವಾಗೇನು ಅವಶ್ಯಕತೆ ಇಲ್ಲ. ನೋಡಿ, ಬೆಳ್ಳಗೆ ಬರ್ತಾ ಇದೆ, ಬರ್ತಾ ಇರೋ ಅಂಥ ಡಸ್ಟ್ ಏನಿಲ್ಲ ಅದರಲ್ಲಿ.
ಇದು ಮುಂಚೆ ನಾನು ಮಾಡುವಾಗಲೂ ಡಿಮ್ಮಾಗಿ ಬರ್ತಾಯಿತ್ತು, ಇದು ಕೆನೆ ಥರ ಏನು ಬರ್ತಾಯಿದೆ ಅದು. ಇವಾಗ ಏನಿಲ್ಲ, ಅಲ್ಲಿಗೆ ನಾನು ಎರಡೇ ಸರಿ ಸಾಕು ಅಂತೇಳಿ ಸಾ ಅದನ್ನು ಸೋಸ್ಕೊಂಬಿಟ್ಟು ನಾನು ಹಚ್ಚೋದಕ್ಕೆ ಸ್ಟಾರ್ಟ್ ಮಾ ಅಚ್ಚನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾವು ಮನೆ ದೇವ್ರಿಗೆ ಹೋಗಿ ಮತ್ತೆ ಸಂಜೆ ಇನ್ನೊಂದು ದೇವ್ರಿಗೆ ಹೋಗೋ ಪ್ರೋಗ್ರಾಮ್ ಇರೋದ್ರಿಂದ, ನಮ್ಮ ಯಜಮಾನ್ರು ಬರ್ಡೇ ಇರೋದ್ರಿಂದ ಇವತ್ತು ಮನೆಯಲ್ಲಿ ಸ್ವೀಟ್ ಕೂಡ ಮಾಡಿದ್ವಿ, ಬೇರೆ ಸ್ವೀಟ್ ಮಾಡ್ತಾಯಿದ್ವಿ, ಒಬ್ಬಟ್ಟು ಮಾಡಿದ್ವಿ. ಹಾಗಾಗಿ ಟೈಮ್ ಇರಲಿಲ್ಲ. ಆ ಗ್ಯಾಪಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಟೈಮೇನು ಹಿಡೀಲಿಲ್ಲ, ಒಂದು ಟೂ ಅವರ್ಸ್ ಬೇಕಾಯ್ತು ಅನಿಸುತ್ತೆ ಟೋಟಲಾಗಿ ಸಕ್ಕರೆ ನೆನೆದಿದ್ದು ಅದು ಮಾಡ್ಕೊಂಡಿದ್ದು ಎಲ್ಲ ಸೇರಿ ಅಷ್ಟು ಟೈಮಲ್ಲಿ ಮಾಡ್ಕೊಂಬಿಡ್ಬೋದು. ಕಡಿಮೆ ಜನ ಇರೋರು ಅಂದರೆ ಸುಮ್ಮನೆ ಫಸ್ಟು ಟ್ರೈ ಮಾಡ್ತೀವಿ ನಾವು ಒಂದು ಸರ್ತಿ ಅಂತ ಅನ್ನೋ ಅಂಥವ್ರು ಇದನ್ನು ಒಂದು ಪಾವು ಮಾಡ್ಕೊಂಡು ನೋಡಬೇಕು. ಒಂದು ಕಪ್ ಸಕ್ಕರೆನಲ್ಲಿ ಮಾಡ್ಕೊಂಡು ಟ್ರೈ ಮಾಡಿ ಚೆನ್ನಾಗಿ ಬಂದರೆ ಆಮೇಲೆ ಬೇಕಾದರೆ ಮತ್ತೆ ಎಕ್ಸ್ಟ್ರಾ ಮಾಡ್ಕೋಬಹುದು. ಮೇಯ್ನ್ ಇದಕ್ಕೆ ಬೇಕಾಗಿರೋದೇನೆಂದರೆ ಸಕ್ಕರೆ ಅಚ್ಚು ಮಾಡೋ ಮೋಲ್ಡ್. ನಮಗಿದು ಮರದ ಸಾಮಾನುಗಳು ಸಿಗುತ್ತಲ್ಲ ಅಂಥ ಕಡೆ ಸಿಗುತ್ತೆ ಆ ಮೋಲ್ಡ್ಸು ಸಕ್ಕರೆ ಅಚ್ಚು ಮಾಡೋದು. ಮತ್ತು ಕೆಲವೊಂದು ಕಡೆ ನಾನು ಅಬ್ಸರ್ವ್ ಮಾಡ್ದಂಗೆ ಚಾಮುಂಡಿ ಬೆಟ್ಟದಲ್ಲಿ ಇಟ್ಕೊಂಡಿದ್ರು ಒಂದು ಸರ್ತಿ, ಬಟ್ ನಂಗೆ ಟೈಮ್ ಇರಲಿಲ್ಲ. ಅಲ್ಲಿ ಒಳ್ಳೆ ಡಿಸೈನ್ಸ್ ಎಲ್ಲ ಇರುವಂಥದ್ದನ್ನು ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅದು ಎಲ್ಲೂ ಗ್ಯಾಪ್ ಆಗಬಾರ್ದು. ನಾವು ಇದನ್ನು ಏನು ಪಾಕ ಇದೆ ಅದನ್ನು ಹಾಕ್ತೀವಲ್ಲ, ಆವಾಗ ಕೆಲವೊಂದು ಹೋಲು ಲೂಸ್ ಇದ್ದರೆ ಕೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅದನ್ನು. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡು ತರಬೇಕು ಮೋಲ್ಡ್ಸ್ ತರುವಾಗ. ಹಾಗಾಗಿ ಬಿಡುವು ಮಾಡ್ಕೊಂಡು ಇನ್ನೊಂದು ಸರಿ ತಗೊಳ್ಳೋಣ, ಆಲ್ರೆಡಿ ಇತ್ತಲ್ವ ಮನೇಲಿ ಅಂದ್ಬಿಟ್ಟು. ಜೊತೆಗೆ ಅದು ಅತ್ತೆ ಯೂಸ್ ಮಾಡ್ತಾಯಿದ್ರು ಮುಂಚೆಯಿಂದ, ಹಾಗಾಗಿ ಅದು ಚೆನ್ನಾಗಿ ಪಳಗಿದೆ. ನಾವು ಹೊಸದು ತೊಗೊಬಂದರೆ ಏನು ಮಾಡಬೇಕು, ಪಳಗಿಸ್ಬೇಕಂದ್ರೆ ಏನೋ ನೀರಲ್ಲಿ ಒಂದಷ್ಟು ದಿವಸ ನೋಡಿ ಇದು ಮೋಲ್ಡ್ಸ್. ನಾವು ಈಗಲೂ ಅಷ್ಟೇ, ನಾವು ವರ್ಷಕ್ಕೊಂದು ಸರ್ತಿ ಯೂಸ್ ಮಾಡೋದ್ರಿಂದ ಇದನ್ನು ಹಾಗೆ ಎತ್ತಿಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ಅದನ್ನು ಬಳಕ್ ಪಳಗಿಸ್ಬೇಕು. ಅದು ಸ್ವಲ್ಪ ಅದಕ್ಕೆ ಬರಬೇಕು. ಆವಾಗ ಮರ ಏನಾಗುತ್ತೆ, ನೆನೆಯುತ್ತಲ್ವ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಆ ಆಮೇಲೆ ನಾವು ಅದನ್ನು ಮಾಡಿದಾಗ ನಮ್ಗೆ ಈಸಿಯಾಗದು ಬಿಡುತ್ತೆ ಸಕ್ಕರೆ ಅಚ್ಚನ್ನೆಲ್ಲ. ನೋಡಿ, ಇದು ನವಿಲ್ ಡಿಸೈನ್ ಇದೆ, ಇದು ಗಂಡು ಬೇರುಂಡ, ಮತ್ತು ಇದು ಒಂಟೆ ಕ್ಯಾಮಲ್ ಡಿಸೈನ್, ಇದು ಬಸವಣ್ಣ ಇದೆ, ಎತ್ತು, ಮತ್ತು ಫ್ರೂಟ್ಸ್ ಇರುವಂಥದ್ದು, ಫ್ಲವರ್ ಡಿಸೈನ್ ಇರೋದು, ಇದೆಲ್ಲ ನಮ್ಮ ಅತ್ತೆ ಅವಾಗ ಅಂದರೆ ನಾವು ಅವ್ರ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದಿದ್ದಂಥ ಮೋಲ್ಡ್ಸ್ ಅಂತ ಇದೆಲ್ಲ. ಹಾಗಾಗಿ ಅದನ್ನೇ ಯೂಸ್ ಮಾಡ್ತೀವಿ ನಾವು, ಹೊಸ್ದಾಗಿ ಇನ್ನೂ ಯಾವುದೂ ತಗೊಂಡಿಲ್ಲ. ಈಗ ನೋಡಿ, ನಾನಿಲ್ಲಿ ಚಿಕ್ಕ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ಏನು ದೊಡ್ಡ ಪಾತ್ರೆಲಿ ಇಟ್ಟಿದ್ದೆ ಅದನ್ನು ಇನ್ನೊಂದು ದೊಡ್ಡ ಪಾತ್ರೆನ ಹಾಗೆ ಇನ್ನೊಂದು ಕಡೆ ಸ್ಟೌವಲ್ಲಿ ಇಟ್ಟಿದ್ದೀನಿ. ಇದು ನಾನು ಮೋಲ್ಡ್ಸ್ನ ರೆಡಿ ಮಾಡಿ ಇಟ್ಕೊಂಡಿರೋದು. ಅಂದರೆ ನಾನು ಡಿಸೈನ್ ತೋರಿಸೋದ್ನಲ್ವ, ಅದು ಒಂದಕ್ಕೊಂದಕ್ಕೆ ಸೇರಿಸಿ ಅದಕ್ಕೆ ರಬ್ಬರ್ ಬ್ಯಾಂಡ್ಸ್ ಹಾಕ್ಕೊಂಡು ನೋಡಿ, ಇದು ದೊಡ್ಡ ಪಾತ್ರೆ, ಇದು ಚಿಕ್ಕ ಪಾತ್ರೆ. ನಾನಿವಾಗ ಆ ಕಡೆ ಈ ಕಡೆ ಸ್ಟೌವಲ್ಲಿ ಒಂದು ಕಡೆ ದೊಡ್ಡದಿಟ್ಕೊಂಡು ಒಂದು ಕಡೆ ಚಿಕ್ಕದಿಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಸರ್ತಿಗೆ, ಏಕೆಂದರೆ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಒಂದು ಸರ್ತಿ ಅದರ ಹದ ಬಂದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ, ನಮಗೆ ಟೈಮ್ ಇರಲ್ಲ ಅದಕ್ಕೆ ಹಾಕೋ ಅಷ್ಟು.
ಕಲ್ಲಾದಂಗೆ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೊಂದು ಸರ್ತಿಗೆ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇವಾಗ ದೊಡ್ಡ ಪಾತ್ರೆದು ಅದು ಸಿಮ್ಮೂರಿನಲ್ಲಿ ಇಟ್ಟಿದ್ದೀನಿ. ಇದು ಅಷ್ಟೇ ಸಿಮ್ಮಲ್ಲೇ ಮಾಡಬೇಕು, ಜೋರು ಮಾಡ್ಕೊಳಕ್ಕಾಗಲ್ಲ. ಆವಾಗವಾಗ ಕೆಳಗಿಳಿಸ್ಕೊಂಡು ಅದನ್ನು ಸೌಟಾಡಿಸ್ಬೇಕಾಗುತ್ತೆ. ಅಂದರೆ ಮಸಿಯೋದು ಅಂತಾರೆ ನಮ್ಮ ಅತ್ತೆ ಅಂತಿರ್ತಾರೆ, ಆ ಥರ ಮಾ ಮಸಿತಾ ಇರಬೇಕು ಅದನ್ನು ಆವಾಗವಾಗ. ಅದನ್ನು ಕೆಳಗಿಳಿಸ್ಬಿಟ್ಟು ಮಾಡಬೇಕು, ನಾವು ಸ್ಟವ್ ಮೇಲೆ ಇಟ್ಟು ಮಾಡೋಕ್ಕೂ ಆಗಲ್ಲ. ತುಂಬ ಹೀಟ್ ಆದ್ರೂ ಬೇಗ ಗಟ್ಟಿ ಬಂದ್ಬಿಡುತ್ತದು. ಇದು ಅದಕ್ಕೇ ನಿಧಾನವಾಗಿ ತಾಳ್ಮೆಯಿಂದ ಮಾಡಿ, ಅಂದರೆ ಪೇಷನ್ಸ್ ಇರಬೇಕು ಇದನ್ನು ಮಾಡೋದಕ್ಕೆ. ಕೈ ಆಡಿಸ್ತಾನೆ ಇರಬೇಕು, ಕೈ ನೋವು ಬರೋ ಚಾನ್ಸಸ್ ಇರುತ್ತೆ. ಇದು ಇನ್ನೂ ಬರಬೇಕು, ಬಬಲ್ಸ್ ಬರ್ತಾಯಿದೆ ಅಂದ ತಕ್ಷಣ ಇದು ಇನ್ನೂ ಎಳೆ ಪಾಕ ಇರುತ್ತೆ. ನಮಗದು ಮೋಲ್ಡಲ್ಲಿ ಹಾಕಿದ ತಕ್ಷಣ ಅದು ಪಾಕ ಗಟ್ಟಿಗೆ ಕೂತ್ಕೊಳ್ಳೋ ಹಂಗಿರಬೇಕು. ಅಂದರೆ ಸ್ವಲ್ಪ ತೆಳುವಿದ್ರೂ ಅದು ಹಾಕಿದ ತಕ್ಷಣ ಸೋರೋಗಂಗಿರುತ್ತೆ. ಮತ್ತು ಕೈ ಆಡಿಸ್ತಾನೇ ಇರಬೇಕು, ಕೈ ಬಿಡೋ ಹಾಗೆ ಇಲ್ಲ. ಅದು ಇನ್ನೊಂದು ಪಾತ್ರೆಯಲ್ಲಿ ಇಟ್ಟಿದ್ದೀನಲ್ಲ, ಅದು ಸಣ್ಣ ಊರಿನಲ್ಲಿ ಇಟ್ಟಿರೋದ್ರಿಂದ ಅದು ಜಾಸ್ತಿ ಇರೋದ್ರಿಂದ ಕೈ ಆಡಿಸ್ತಾ ಅವಾಗವಾಗ ಆಡಿಸ್ಕೊಂಡ್ರೆ ಸಾಕು. ಇದು ಮಾತ್ರ ಕೈ ಬಿಡೋ ಹಾಗೆ ಇಲ್ಲ, ಸ್ಟಿರ್ ಮಾಡ್ತಾನೇ ಇರಬೇಕು. ನಾನಿಲ್ಲಿ ಬೇಕಾಗಿರೋ ಸಾಮಾನುಗಳು ನೋಡಿ ಸೂಜಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನಾವು ಅದನ್ನು ಇದರಿಂದ ಮೋಲ್ಡಿಂದ ಬಿಡಿಸೋದಕ್ಕೆ ಸೂಜಿ ಬೇಕಾಗುತ್ತೆ. ಆ ಸೂಜಿ ತುದಿಯಿಂದ ಹಿಂಗೆ ಎತ್ಕೊಳ್ತೀನಿ. ಚಾಕು ಇಟ್ಕೊಂಡಿದ್ದೀನಿ, ಅಂದರೆ ಸಕ್ಕರೆ ಪಾಕ ಅಂಟ್ಕೊಳ್ಳುತ್ತಲ್ವ ಅದನ್ನು ತಕ್ಕೊಳ್ಳೋದಕ್ಕೆ. ಮತ್ತು ಸ್ಪೂನು, ನಮಗೆ ಸೌಟಲ್ಲಿ ಹಾಕೋಕ್ಕಾಗಿಲ್ಲ ಅಂತಂದಾಗ ಸ್ಪೂನ್ ತೊಗೊಂಡು ಹಾಕಬಹುದು. ಸೊ ಇನ್ನೇನು ಬರೋ ಟೈಮ್ ಇದೆ, ಹಾಗಾಗಿ ಇವಾಗ ಕೈ ಬಿಡೋ ಹಾಗೆ ಇಲ್ಲ, ಆಡಿಸ್ತಾನೆ ಇರಬೇಕು. ಮತ್ತು ಇವಾಗ ತುಂಬ ಹೀಟ್ ಆಯ್ತಂದರೆ ನಾವು ಅದನ್ನು ಕೆಳಗಡೆ ಇಳಿಸಿ ಸೌಟು ಆಡಿಸ್ಬೇಕಾಗುತ್ತೆ. ಯಾಕಂದರೆ ತುಂಬ ಹೀಟಾದರೂ ತಕ್ಷಣ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಅವಾಗವಾಗ ಮಧ್ಯೆ ತ ಕೆಳಗಿಳಿಸ್ತೀನಿ, ಮತ್ತು ಸ್ಟವ್ ಮೇಲೆ ಇಡ್ತೀನಿ, ಹಂಗೆ ಮಾಡ್ತಾಯಿರ್ತೀನಿ. ನೋಡಿ ಇವಾಗ ಮೋಲ್ಡ್ಗಳೆಲ್ಲ ರೆಡಿ ಇದೆ. ನಾವು ಅತ್ತೆನೂ ಜೊತೇಲಿ ಕೂತ್ಕೊಂಡಿದ್ರು, ತೋರಿಸ್ತಾಯಿದ್ರು ನನಗೆ ಹೇಗೆ ಮಾಡಬೇಕು ಅಂತ. ಸರಿ ನೋಡಿ ಮಾಡ್ತಾನೆ ಇರಬೇಕು. ಈ ಟೈಮಲ್ಲಿ ನಾವು ಹೀಗೆ ಕೆಳಗೆ ಇಟ್ಕೊಂಬಿಡ್ಬೇಕು, ಸ್ಟವ್ ಮೇಲೆ ಬಿಡಬಾರ್ದು. ನಮಗಿನ್ನೂ ಗಟ್ಟಿ ಬೇಕನ್ಸಿದ್ರೆ ಮತ್ತೆ ಒಂದು ಹತ್ತು ಸೆಕೆಂಡ್ ಅಥವಾ ಹದಿನೈದು ಸೆಕೆಂಡು ಸ್ಟವ್ ಮೇಲೆ ಬಿಡಬೇಕು, ಮತ್ತೆ ತೆಗೆದು ಬಿಡಬೇಕು, ಮತ್ತೆ ಈಗ ಆಡಿಸ್ಬೇಕು. ಈ ಟೈಮ್ ನಮಗೆ ತುಂಬ ಒಳ್ಳೆ ಟೈಮ್. ಯಾಕೆಂದರೆ ಈ ಟೈಮಲ್ಲಿ ನಾವು ಒಂಚೂರು ಯಾಮಾರಿದ್ರೂ ಅದು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ, ಇಲ್ಲ ತುಂಬ ಗಟ್ಟಿ ಆಗಿಬಿಡುತ್ತೆ. ಬಟ್ ಏನಾಗುತ್ತೆ ಅಂದರೆ ಸಕ್ಕರೆ ಹೆಚ್ಚಿ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ವೇಸ್ಟ್ ಆಗಲ್ಲ. ಅದು ಗಟ್ಟಿ ಆದರೂ ಮತ್ತೆ ನಾವು ಅದನ್ನು ವಾಪಸ್ ಹಾಕಿ ರೀಯೂಸ್ ಮಾಡಿಕೊಂಡೇ ಮಾಡ್ಬೋದು. ಹಾಗಾಗಿ ಕೊನೆವರೆಗೂ ನಮ್ಗೆ ಎಲ್ಲೂ ವೇಸ್ಟ್ ಆಗದೆ ಮಾಡಬಹುದು. ಸಕ್ಕರೆ ಗಟ್ಟಿ ಆಯಿತು ಇದು ವೇಸ್ಟ್ ಅಂತ ಅಂದ್ಕೊಳ್ಳೇಬೇಡಿ. ಒಂದು ಸಣ್ಣ ಇದು ಡ್ರಾಪ್ ಬಿದ್ರೂ ಅದು ಗಟ್ಟಿ ಆದ ತಕ್ಷಣ ಗಟ್ಟಿ ಮತ್ತದನ್ನು ನಾವು ಹಾಕ್ಕೊಂಡೇ ಯೂಸ್ ಮಾಡಬಹುದು.
ಹಾಗಾಗಿ ವೇಸ್ಟ್ ಆಗಲ್ಲ. ನೋಡಿ ಇನ್ನೇನು ಬರೋ ಥರ ಇದೆ. ನಾನು ವರ್ಷ ಆಗಿರುತ್ತಲ್ವ ಮಾಡಿ, ಮರ್ತೋದಂಗೆ ಆಗ್ಬಿಟ್ಟಿರುತ್ತೆ ಅದ್ರದ್ದು ಹದ ಹೇಗೆ ಅಂತ. ಹಾಗಾಗಿ ಮೊದಲನೇ ಸರ್ತಿ ಮೊದಲನೇ ಟೈಮ್ಗೆ ಇದು ಸ್ವಲ್ಪ ಗೊತ್ತಾಗಲ್ಲ, ಐಡಿಯಾ ಬರೋಲ್ಲ. ಎರಡನೇ ಟೈಮ್ಗೆ ನಮಗೆ ಗೊತ್ತಾಗ್ಬಿಡುತ್ತೆ, ಇಷ್ಟಕ್ಕೆ ಬಂತು ಇವಾಗ ಹಾಕೋಬೋದು ನಾವು ಮೋಲ್ಡ್ಗೆ ಅನ್ನೋದು ಒಂದು ಐಡಿಯಾ ಬಂದುಬಿಡುತ್ತೆ. ಇವಾಗ ಬಂದಿದೆ, ಆಲ್ಮೋಸ್ಟ್ ಬರ್ತಾಯಿದೆ ನೋಡಿ. ಇವಾಗ ಇದನ್ನು ಮತ್ತೆ ಸ್ಟವ್ ಮೇಲೆ ಇಡೋಕೆ ಹೋಗೋದು ಬೇಡ. ಈ ಟೈಮಲ್ಲಿ ನಾವು ಇಲ್ಲೇ ಕೆಳಗಡೆ ಇಟ್ಕೊಂಡೆ ಸ್ವಲ್ಪ ಮಸ್ಕೊಂಡ್ರೆ ಬಂದುಬಿಡುತ್ತೆ. ಅದು ನೋಡಿಕೊಂಡೇ ಮಾಡಬೇಕು. ನೋಡಿ ಈ ಹದ ಬರಬೇಕದು. ಈ ಟೈಮಲ್ಲಿ ನಾವು ಅದನ್ನು ಹಾಕ್ಕೊಂಬಿಟ್ರೆ ಅದು ಸ್ಟಿರ್ ಮಾಡಿ ಮಾಡಿ ನನಗೆ ಕೈಯೆಲ್ಲ ನೋವು ಬಂದುಬಿಟ್ಟಿತ್ತಲ್ಲ, ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಶೇಕ್ ಆಗ್ತಾಯಿತ್ತು. ಸ್ವಲ್ಪ ನಿಧಾನವಾಗಿ ಹಾಕಿದ್ರೆ ಆ ಟೈಮಲ್ಲಿ, ಅಥವಾ ಇನ್ನೊಬ್ರು ಯಾರಾದರೂ ಇದ್ದರೆ ಅವ್ರ ಹತ್ರ ಹಾಕಿಸ್ಬಹುದು. ಅಂದರೆ ಮಾಡೋರ್ಗೇ ಅದನ್ನು ಹಾಕುವಾಗ ಸ್ವಲ್ಪ ಕೈ ಶೇಕ್ ಆಗುತ್ತೆ, ಕೈ ನೋವು ಬಂದುಬಿಟ್ಟಿರುತ್ತೆ. ಆದರೆ ಇದೇನು ಗೊತ್ತಾ, ನಾವು ರೆಡಿ ತರ್ತೀವಲ್ವ, ಇದು ನೋಡಿ ಗಟ್ಟಿಯಾಗಿದೆ ಅಲ್ವಾ, ನಾನು ಅದನ್ನೇನು ವೇಸ್ಟ್ ಮಾಡಲ್ಲ, ಮತ್ತೆ ಅದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಮಗಿವಾಗ ಗಟ್ಟಿಯಾಗಿದೆ, ಅದೇನು ತುಂಬ ಟೈಮ್ ತೊಗೊಳ್ಳಲ್ಲ, ಬೇಗ ಗಟ್ಟಿ ಆಗಿಬಿಡುತ್ತೆ. ಫೈವ್ ಟು ಫೈವ್ ಮಿನಿಟ್ಸ್ ಸಾಕನ್ಸುತ್ತೆ, ಅಷ್ಟರೊಳಗೆ ಇಡ್ ಗಟ್ಟಿ ಬಂದುಬಿಡುತ್ತೆ ಅದು ಕರೆಕ್ಟಾಗಿ ಬಂದುಬಿಟ್ಟಿದ್ರೆ ಹದ. ನೋಡಿ ನಾನು ಫಸ್ಟಿಗೆ ಯಾವುದಿದು ಬೃಂದಾವನ ತೆಗಿತಾ ಇದ್ದೀನಿ ನಾನು ಮೊದಲಿಗೇನೆ. ಆ್ಯಕ್ಚುಲಿ ಬೃಂದಾವನ ಚೆನ್ನಾಗಿ ಬಂತು ಶೇಪ್ ನಮಗೆ. ಇದರಿಂದ ತೆಗಿಯೋಕ್ಕೆ ಒಂದು ಐದು ನಿಮಿಷ, ಇನ್ನೊಂದು ಐದು ನಿಮಿಷ ಹಾಗೆ ಬಿಟ್ಬಿಟ್ಟು ಆಮೇಲೆ ತೆಗೆದ್ರೆ ಇನ್ನೂ ಈಸಿಯಾಗಿ ಬಿಡುತ್ತೆ, ಎಲ್ಲೂ ಮುರಿಯಲ್ಲ. ಈಗಲೇ ತೆಗೆದು ಬಿಡಬಹುದು, ನಾನೇ ಹಾಗೆ ಬಿಟ್ಟೆ ಒಂದು ಫೈವ್ ಮಿನಿಟ್ಸ್ ಹೋಗಲಿ, ಅವಸರ ಏನಿಲ್ಲಲ್ಲ ಅಂತ. ಹಾಗಾಗಿ ಇವೆಲ್ಲವನ್ನು ತಕ್ಕೊಂಡು ಒಂದೊಂದೇ ಒಂದೊಂದೇ ತಕ್ಕೊಂಡು ಹಾಗೆ ಇಟ್ಟಿದ್ದೆ ಮಣೆಯಲ್ಲಿ. ಆಗ ನೋಡಿ ಹಾಗೆ ಕೂತಿತ್ತು, ಅದನ್ನು ಓಪ್ ನಿಧಾನವಾಗಿ ಓಪನ್ ಮಾಡಿದಾಗ ನಮಗೆ ಅದು ಈ ಥರ ಸಿಕ್ತು. ನಮಗೆ ಇದು ಭಾಳನೇ ಸಾಫ್ಟಾಗಿ ಬರುತ್ತೆ ರೀ. ನಾವು ರೆಡಿ ತೊಗೊಂಡು ಬರ್ತೀವಲ್ವ, ಅದು ತುಂಬ ಹಾರ್ಡ್ ಇರುತ್ತೆ, ಅಂದರೆ ಚಾಕ್ಲೇಟ್ ಥರ ಗಟ್ಟಿ ಇರುತ್ತೆ. ಬಟ್ ಇದಾಗಿರಲ್ಲ, ತುಂಬಾ ಸಾಫ್ಟಾಗಿರುತ್ತೆ. ನೀವು ಬಾಯಲ್ಲಿ ಇಟ್ಟರೆ ಸಾಕು ಕದಲು ಹೋಗುವಷ್ಟು ಸಾಫ್ಟ್ ಇರುತ್ತೆ. ನೀವು ಒಂದು ಸರಿ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ನೀವು ಮತ್ತೆ ಸಕ್ಕರೆ ಹಚ್ಚನ್ನ ಹೊರಗಡೆಯಿಂದ ತರೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಎಷ್ಟು ಹೈಜೀನಾಗಿ ಮಾಡ್ಕೊಳ್ತೀವಲ್ವ ಮನೇಲಾದರೆ, ನಮಗೆ ರೆಡಿ ತರೋ ಅಂಥದ್ದು ಹೈಜೀನ್ ಇರುತ್ತೋ ಇರಲ್ವೋ, ಹಾಗಾಗಿ ಒಂಥರ ನಮಗೆ ಅದು ಮುಂಚೆಯಿಂದ ಹೊರಗಡೆ ತಂದು ತಿಂದು ರೂಢಿ ಇಲ್ಲ. ಇದು ನೋಡಿ ಬಸವಣ್ಣ ಮಾಡಿದ್ದೆ, ಅದು ಸ್ವಲ್ಪ ಇನ್ನು ಸ್ವಲ್ಪ ಒಳಗಡೆ ಹೋಗ್ಬೋ ಹೋಗಬೇಕಿತ್ತು, ಅದು ಪಾಕ ಹೋಗಿಲ್ಲ, ಹಾಗಾಗಿ ಹೊಟ್ಟೆ ಗ್ಯಾಪ್ ಆಗೋಯ್ತು. ಮತ್ತು ಮಂಟಪ ಚೆನ್ನಾಗಿ ಬಂತು ಆವಾಗಲೇ ತೆಗೆದಿದ್ದು. ಮತ್ತು ಇದು ಫ್ರೂಟ್ಸ್ ಹಾಕಿದ್ವಲ್ಲ, ಇದು ಚೆನ್ನಾಗಿ ಬಂತು. ಮತ್ತು ಇಲ್ಲಿ ಏನು ಹಾಕಿದ್ದೀನಿ ನಾನು, ಗಂಡು ಬೇರುಂಡ, ಇದು ತುಂಬ ಚೆನ್ನಾಗಿ ಬಂತು ನೋಡಿ, ಶೇಪ್ ಎಷ್ಟು ನೀಟಾಗಿ ಬಂದಿದೆ.
ಇದು ಹಾಗೆ ಎರಡು ನಿಮಿಷ ಬಿಟ್ಬಿಡ್ತೀನಿ ನಾನು ಡ್ರೈ ಆಗೋದಕ್ಕೆ. ಹೀಗೆ ಒಂದೊಂದೇ ಒಂದೊಂದೇ ತೆಗೆದು ಅಲ್ಲಿ ನಾವು ಪಾಕನ ಹಾಗೇನು ಸ್ಟವ್ ಖಾಲಿ ಬಿಟ್ಟಿಲ್ಲ ನಾನು. ಚಿಕ್ಕದು ಪಾತ್ರೆನಲ್ಲಿ ಇಟ್ಟಿದ್ನಲ್ವ, ಅದು ಸಣ್ಣ ಊರಿನಲ್ಲಿ ಆಗ್ತಾ ಇರುತ್ತೆ, ಅದಕ್ಕಿನ್ನೂ ಟೈಮ್ ಬೇಕು. ಮಧ್ಯ ಮಧ್ಯೆ ಕೈ ಆಡಿಸ್ಕೊಂಡು ಆ ಗ್ಯಾಪಲ್ಲಿ ಇದು ತಕ್ಕೊಂಡ್ಬಿಟ್ರೆ ಆಯಿತು. ಬಟ್ ಇದನ್ನು ಮಾಡೋದಕ್ಕೆ ಒಬ್ಬರ ಜೊತೇಲಿ ಇದ್ದರೆ ಇನ್ನೂ ಹೆಲ್ಪ್ ಆಗುತ್ತೆ. ಇದು ಕೊನೆ ಮೂಮೆಂಟಲ್ಲಿ ಗಟ್ಟಿ ಆಗುತ್ತಲ್ವ, ಆ ಟೈಮಲ್ಲಿ ನಾವು ಇಂಥ ಅಚ್ಚಿಗೆ ಹಾಕ್ಬಿಟ್ರೆ ಗಟ್ಟಿ ಆದರೂ ನಾವು ಇದ್ರೊಳಗೆ ಕೂರಿಸ್ಬಹುದು. ಬಟ್ ಇದೆಲ್ಲ ಮೋಲ್ಡ್ಸ್ ಏನಿದೆ, ಈ ಫ್ರೂಟ್ಸು ಇದೆಲ್ಲ ಇದೆಯಲ್ಲ, ಅದರಲ್ಲಿ ನಮಗೆ ಗಟ್ಟಿ ಆದಮೇಲೆ ಹಾಕೋಕ್ಕಾಗಲ್ಲ, ಯಾಕೆಂದ್ರೆ ಒಳಗಡೆ ಇಳಿಯಲ್ಲ. ಬಟ್ ನಾವು ಇದಕ್ಕೆ ಮಾತ್ರ ಬೆಲ್ಲದ ಹಚ್ಚಿನ ಥರ ಮಣೆ ಶೇಪ್ ಇರುತ್ತಲ್ಲ, ಆ ಮೋಲ್ಡಲ್ಲಿ ಈಸಿಯಾಗಿ ಗಟ್ಟಿಯಾಗಿರೋದನ್ನ ಸ್ವಲ್ಪ ಹಾಕಿ ಕೂರಿಸ್ಬಹುದು. ಹಾಗಾಗಿ ಇದು ಮಾಡೋದು ಈಸಿ, ಅದಕ್ಕೆ ಮಾರೋರು ಜಾಸ್ತಿ ಈ ಥರದ್ದೇ ಮಾಡೋದು, ಈಸಿ ಕೂಡ ಅದು. ಇದು ನಮಗೆ ಈ ಥರ ಡಿಸೈನ್ಸ್ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತಿಲ್ಲಿ ನಾನು ಯಾವುದೇ ಕಲರ್ಸ್ ಯೂಸ್ ಮಾಡಿಲ್ಲ, ನಾವು ಏನು ಪ್ಲೈನ್ ಸಕ್ಕರೆನಲ್ಲಿ ಮಾಡ್ತಾಯಿದ್ದೀವಿ ಅದೇನೆ. ಬಟ್ ಮಾರೋರು ಬ್ರೈಟಾಗಿ ಬರೋದಕ್ಕೂ ಕಲರ್ ಹಾಕ್ತಾರೆ, ಅವರು ನಮ್ಮ ಥರ ಈ ಥರ ಸೋಸ್ಕೊಂಡು ಅದೆಲ್ಲ ಮಾಡಲ್ಲ. ಅವರು ಕಲರ್ ಹಾಕ್ಬಿಟ್ಟು ಮಾಡೋದ್ರಿಂದನೇ ಅದು ಬ್ರೈಟ್ ಕಾಣಿಸೋದು. ಬಟ್ ನಾನಿಲ್ಲಿ ಯಾವುದೇ ಕಲರ್ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಇದು ಇದಿನ್ನೂ ಡ್ರೈ ಆದಮೇಲೆ ಇನ್ನೂ ಬ್ರೈಟಾಗಿ ಕಾಣಿಸುತ್ತೆ. ಸ್ವಲ್ಪ ಬಿಸಿಲಲ್ಲಿ ಇಟ್ಟ ಮೇಲೆ ಇನ್ನೂ ಬ್ರೈಟಾಗಿ ಬರುತ್ತೆ. ಮತ್ತು ನಾನು ಯಾವ್ದಾದ್ರು ಫ್ರೂಟ್ ಕಲರ್ ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡೋಣ, ನಾನು ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಎರಡನೇ ಸರಿ ನನಗೆ ಮತ್ತೆ ಮೋಲ್ಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದು ಮತ್ತೆ ಬಂತು ರೆಡಿ. ನಾನು ಇನ್ನೂ ಮಸಿತಾ ಇದ್ದೀನಿ. ನಮ್ಮದು ಕಿಚನ್ ಬಂದು ಸ್ವಲ್ಪ ಹಳೆ ಸ್ಟೈಲಲ್ಲೇ ಇದೆ, ಅಂದರೆ ನಮ್ಮ ಅತ್ತೆ ಮಾವ ನಾವೆಲ್ಲ ಒಟ್ಟಿಗೆ ಇರೋದ್ರಿಂದ ಅವರು ಏನು ಯೂಸ್ ಮಾಡ್ತಿದ್ರು ನಾವು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದನ್ನು ಬದಲಾಯಿಸಿಲ್ಲ. ಹಾಗಾಗಿ ಇಟಾಲಿಯನ್ ಕಿಚನ್ ಆ ಥರ ಎಲ್ಲ ಮಾಡ್ಕೊಂಡಿಲ್ಲ. ಈ ಸ್ಟವ್ ಕೂಡ ಅಷ್ಟೇ, ಹೆಚ್ಚು ಕಡಿಮೆ ಇದು ಮೂವತ್ತು ವರ್ಷದ ಸ್ಟವ್ ಅನಿಸುತ್ತೆ. ಅತ್ತೆ ಇದ್ದಾಗ ಯಾವ್ದು ಯೂಸ್ ಮಾಡ್ತಾಯಿದ್ರು, ನಾನು ಕೂಡ ಅದೇ ಯೂಸ್ ಮಾಡ್ತಾಯಿದ್ದೀನಿ. ಆ ಕೈ ಕಂಪ್ನಿದು ತುಂಬ ಚೆನ್ನಾಗಿದೆ ರೀ. ನಾನು ಅದನ್ನು ವಾಪಸ್ ಹಾಕಿ ನಾವು ಈಗ ಹೊಸ ಥರದ್ದು ಏನು ಬಂದಿದೆ ಅದು ತಗೋಬೇಕು ಅಂದ್ಕೊಂಡಾಗಿಲ್ಲ. ಅವರು ಇವರೇ ಅಂಗಡಿಯವರೇ ಈ ಕ್ವಾಲಿಟಿ ಮತ್ತೆ ಈಗ ಬರ್ತಾ ಇಲ್ಲ, ನೀವು ಇದನ್ನು ಚೇಂಜ್ ಮಾಡಬೇಡಿ, ಹೆವಿ ಗೇಜ್ ಇದೆ, ಇದನ್ನೇ ಯೂಸ್ ಮಾಡಿ ಅಂತ ವಾಪಸ್ ಕಳಿಸಿರೋದು ಉಂಟು. ಹಾಗಾಗಿ ನಾನು ಅದೇ ಸ್ಟವ್ ಯೂಸ್ ಮಾಡ್ತೀನಿ. ನೋಡಿ ಇದು ಎರಡನೇ ರೌಂಡ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗಲೂ ಸ ಕರೆಕ್ಟ್ ಸ್ವಲ್ಪ ಗಟ್ಟಿನೇ ಆಯ್ತು ಅನ್ನಿಸ್ತು ನನಗೆ, ಬಟ್ ನೋಡೋಣ ತೆಗೆದ್ಮೇಲೆ ಗೊತ್ತಾಗುತ್ತೆ ನಮಗೆ. ಹಿಂಗೆ ಗಟ್ಟಿ ಆದಾಗ ನಾವೇನು ಮಾಡಬೇಕು, ಈ ಇದ್ರ ಮಣೆಗೆ ಹಾಕ್ಕೊಂಬಿಡ್ಬೇಕು. ಬೆಲ್ಲದ ಶೇಪಲ್ಲಿ ಇರುತ್ತಲ್ಲ ಆ ಮಚ್ಚಿಗೆ ಹಾಕೊಂಡ್ ಬೆಲ್ಲ ಮೋಲ್ಡ್ಗೆ ಹಾಕ್ಕೊಂಬಿಟ್ರೆ ಈಸಿ, ವೇಸ್ಟ್ ಆಗಲ್ಲ ಆವಾಗ. ಇದು ಸ್ವಲ್ಪ ಬೇಗ ಬಂದೇ ಬಿಡುತ್ತೆ ಅನಿಸುತ್ತೆ ನಾನು ಆ ಕಡೆ ಮಾಡುವಾಗ. ನೋಡಿ ಅಲ್ಲಿ ಅತ್ತೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಸ್ಪೂನೆಲ್ಲ ಹಾಕ್ತಾ ಇದ್ದಾರೆ. ಹೀಗಾಗಿ ಇಬ್ಬರು ಇದ್ದರೆ ಸ್ವಲ್ಪ ಕಶ ಕಷ್ಟ ಆಗಲ್ಲ, ಬೇಗ ಬೇಗ ಮಾಡ್ಕೊಂಬಿಡ್ಬೋದು.
ಈಗ ಗಟ್ಟಿ ಆಯ್ತಲ್ವ, ಅದನ್ನು ನಾವು ಬೇಕಾದರೆ ಕೈಯಲ್ಲಿ ತಕ್ಕೊಂಡು ನೋಡಿ, ಹಂಗೆ ತಕ್ಕೊಂಡು ಸ್ವಲ್ಪ ಬಿಸಿ ಇರುತ್ತೆ, ಬಟ್ ಈ ಥರ ಹಾಕ್ಬಿಟ್ಟು ಅದನ್ನು ತುಂಬಿಸ್ಬಹುದು, ಏನು ವೇಸ್ಟ್ ಆಗಲ್ಲ. ಇದು ಚಿಕ್ಕ ಚಿಕ್ಕ ತುಂಬ ಚಿಕ್ಕದಿತ್ತು, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು. ದೊಡ್ಡ ಮಣೆ ಆದರೆ ಈಸಿಯಾಗಿ ಹಿಡಿದು ಬಿಡುತ್ತೆ. ಮತ್ತು ಮಿಕ್ತು ಅಂತ ನೋಡಿ ಇಲ್ಲಿ ಮಣೆ ಮೇಲೆ ಬಿದ್ದಿದೆ ಅಲ್ವಾ, ಅದನ್ನು ನಾನು ವಾಪಸ್ ಹಾಕ್ಕೊಳ್ತೀನಿ, ವೇಸ್ಟ್ ಏನಾಗಲ್ಲ, ಯಾವುದು ವೇಸ್ಟ್ ಆಗಲ್ಲ. ಇದು ಎಕ್ಸ್ಟ್ರಾ ಏನು ಹೊರಗಡೆ ಬರ್ತಾಯಿದೆ ಅದನ್ನೆಲ್ಲ ನಾವು ಮತ್ತೆ ಆ ಶುಗರ್ ಸಿರಪ್ ಏನಿದೆ ಅದ್ರ ಜೊತೆ ಹಾಕ್ಕೊಂಡು ಮತ್ತೆ ಅದನ್ನೇ ಕಾಯಿಸಬಹುದು. ಮತ್ತೆ ನೋಡಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಯಾವುದೇ ಅಡುಗೆ ಮಾಡೋದಾದರೂ ನಾನು ಮತ್ತು ನನ್ನ ಅತ್ತೆ ಸೇರಿಕೊಂಡೇ ಮಾಡ್ತೀವಿ. ಹಾಗಾಗಿ ನಾನು ಅವರು ಏನು ಅಡುಗೆಗಳು ಮಾಡ್ತಾರೆ ಮತ್ತು ಅವರು ಕಿಚನ್ ಹೇಗೆ ಇಟ್ಕೊಂಡಿದ್ರು ಎಲ್ಲ ಅದನ್ನೇ ಫಾಲೋ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ನಾವು ಹಿರಿಯವ್ರಿಗೆ ಯಾವತ್ತೂ ಬೇಜಾರು ಮಾಡಬಾರ್ದಲ್ವ. ಅವರು ಕೆಲವೊಂದು ಅವ್ರ ಫೀಲಿಂಗ್ಸ್ ಇರುತ್ತೆ, ಎಲ್ಲ ಬಂದು ಬದಲಾಯಿಸ್ಬಿಟ್ಲು ಸೊಸೆ ಅನ್ನೋ ಒಂದು ಫೀಲ್ ಬರಬಾರ್ದು ಅವರಿಗೆ ಅಂತೇಳಿ ನಾನು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ ಸುಮ್ಮನೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಅರಿಶಿನ ಹಾಕಿದ್ರೆ ಯೆಲ್ಲೋ ಕಲರ್ ಬರುತ್ತೆ. ನೋಡೋಣ, ಟ್ರೈ ಮಾಡೋಣ, ಮಕ್ಕಳಿಗೆ ಈ ಥರ ಇಷ್ಟ ಆಗುತ್ತಲ್ಲ. ನನ್ನ ಮಗಳು ಚಿಕ್ಕವಳಿದ್ದಾಗಲೂ ನಾನು ಈ ಥರ ಮಾಡಿಕೊಡ್ತಾಯಿದ್ದೆ. ಇವಾಗ ಏನು ಕೇಳಲ್ಲ ಅವಳು, ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ನಾವು ಫುಡ್ ಕಲರ್ಸ್, ಬೇರೆ ಕಲರ್ಸ್, ಕೆಮಿಕಲ್ ಕಲರ್ಸ್ ಹಾಕೋದಕ್ಕಿಂತ ಮನೇಲಿರೋದನ್ನೇ ಕಲರ್ಸ್ ಮಾಡಿ ಹಾಕಿದಾಗ ಮಕ್ಳಿಗೆ ಏನೋ ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ತುಂಬಾ ಹಾಕಬಾರ್ದು, ಏಕೆಂದರೆ ಅದು ಸ್ಮೆಲ್ ಬಂದುಬಿಡುತ್ತೆ ಅರಿಶಿನದ್ದು, ಸ್ವೀಟ್ ಅಲ್ವಾ ಇದು. ಚಿಟ್ಕಿ ಹಾಕ್ಕೊಂಡೆ ನೋಡಿ, ಅಷ್ಟಕ್ಕೇ ಎಷ್ಟು ಕಲರ್ ಬಂದಿದೆ. ಸಾಕು, ಅಷ್ಟು ಸಾಕು. ಸುಮ್ಮನೆ ಪ್ಲೈನ್ ವೈಟ್ ಇರೋದಕ್ಕಿಂತ ಅವ್ರಿಗೆ ಒಂದೇ ಥರ ಅನ್ಸೋದಕ್ಕಿಂತ ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ ಇದು ಹಾಕಿದ್ದು. ಸೆಕೆಂಡ್ ರೌಂಡಿಗೆ ನಾನೇನು ಮಾಡಿದೆ, ಅದಕ್ಕೇ ಸ್ವಲ್ಪ ಬೀಟ್ರೋಟ್ ಕಲರ್ನ ಅಂದರೆ ರಸನ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪನೇ, ಅದು ಅಷ್ಟೇ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕ್ಕೊಂಡು ಇದು ಆಲ್ಮೋಸ್ಟು ಕಡೆ ಇದು. ಈಗ ನೋಡಿ ನಮಗೆ ಫೈನಲಾಗಿ ನಾನು ಮಾಡಿ ಬಿಸಿಲಲ್ಲಿ ಒಣಗೋಕಿಟ್ಟಿರೋದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಬೀಟ್ರೂಟ್ ಕಲರ್ ಹಾಕಿದ್ದು ಯಾವ ಥರ ಬಂದಿದೆ ನೋಡಿ ಸಕ್ಕರೆ ಅಚ್ಚು. ಮತ್ತು ಇದು ಅರಿಶಿನ ಹಾಕಿರೋದು ಯೆಲ್ಲೋ ಕಲರ್ ಬಂದಿದೆ. ಒಂಥರ ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗುತ್ತೆ. Same watermelon strawberry colours ಬಂದಿದೆ, ಹಾಗಾಗಿ ಸ್ಟ್ರಾಬೆರಿ ಅಂತ ಹೇಳಿ ತಿನ್ನಿಸ್ಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ. ನ್ಯಾಚುರಲ್ ಕಲರ್ ಅದು, ಫ್ರೂಟ್ ಕಲರ್ ಆಗಿರೋ, ವೆಜಿಟೇಬಲ್ ಕಲರ್ ಆಗಿರೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಬಸವಣ್ಣ ಒಂದು ಚೆನ್ನಾಗಿ ಬಂದಿತ್ತು. ಗಂಡು ಬೇರುಂಡನೇ ಚೆನ್ನಾಗಿ ಅನ್ನಿಸ್ತು ನನಗೆ. ಮಂಟಪಗಳು ಚೆನ್ನಾಗಿ ಬಂತು. ಮತ್ತು ನೋಡಿ ಎಲ್ಲ ಫ್ರೂಟ್ಸು, ಬರ್ಡ್ ಮಾಡಿರೋದು, ಪೀಕಾಕು ಎಲ್ಲವೂ ಚೆನ್ನಾಗಿ ಬಂತು. ಅರ್ಜೆಂಟ್ ಬೇರೆ ಇದ್ದಿದ್ದರಿಂದ ಸ್ವಲ್ಪ ಇನ್ನೂ ನಿಧಾನಕ್ಕೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತೇನೋ. ಬಟ್ ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯಿತು. ನಿಮ್ಮ ಜೊತೆ ಶೇರ್ ಮಾಡಬೇಕಂತಲೇ ನಾನು ಈ ವಿಡಿಯೋ ಮಾಡಿದ್ದು. ಈಗ ಬಿಸಿಲಲ್ಲಿ ಒಣಗಕ್ಕೆ ಇಟ್ಟಿದ್ದೀನಿ. ಒನ್ ಅವರ್ ಅಥವಾ ಟೂ ಅವರ್ಸ್ ಅದು ಸ್ವಲ್ಪ ಡ್ರೈ ಆದರೆ ನಾವು ಅದನ್ನು ಬಾಕ್ಸಿಗೆ ಹಾಕಿಟ್ಕೊಂಡ್ಬಿಟ್ರೆ ಅದು ನಾವು ಎಷ್ಟು ದಿವಸ ಬೇಕಾದರೂ ಇಟ್ಟು ತಿನ್ಬೋದು. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ, ಎಲ್ಲರೂ ಖುಷಿ ಖುಷಿಯಾಗಿರೋಣ, ಓಕೆನಾ? ಎಲ್ಲರೂ ಸಕ್ಕರೆ ಹೆಚ್ಚು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಫೀಡ್ಬ್ಯಾಕ್ ಹೇಗೆ ಬಂತು ಅಂತ. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Take care, bye, thank you.